ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಬಾಲಕಾಂಡ ಭಾಗ ಎರಡು ಸಿದ್ದಾಶ್ರಮ ಪ್ರಯಾಣ. ಅತ್ತ ಮಹರ್ಷಿಗಳಾದ ವಿಶ್ವಾಮಿತ್ರರು ಸಿದ್ಧಾಶ್ರಮದಲ್ಲಿ ಲೋಕಶಾಂತಿಗೋಸ್ಕರ ಯಜ್ಞಯಾಗಾದಿಗಳನ್ನು ನಡೆಸುತ್ತಿದ್ದರು. ಆಗಿಂದಾಗ ದೈತ್ಯರ ಉಪಟಳಗಳು ತಪ್ಪುತ್ತಿರಲಿಲ್ಲ. ಕೆಟ್ಟ ಬೀಜ ಸುಟ್ಟರೂ ಮೊಳೆಯುತ್ತದೆಯಂತೆ. ಅಂತೆಯೇ ರಾಕ್ಷಸ ಸಂತಾನ ದಿನೇ ದಿನೇ ವೃದ್ಧಿಯಾಗುತ್ತಿದ್ದು ಅವರ ಉಪಟಳದಿಂದ ದ್ವಿಜಸ್ತೋಮವು ಹೆದರಿ ಮುಖದಲ್ಲಿ ಬೆವರು ಸುರಿಸುತ್ತಿತ್ತು. ಜೀವನವೇ ದುಸ್ತರವಾಗಿತ್ತು. ವನದೇವಿಯ ಮಡಿಲಲ್ಲೇ ಅಶಾಂತಿಯು ವ್ಯಾಪಕವಾಗಿ ಪಸರಿಸಿತ್ತು. ಇವೆಲ್ಲವನ್ನು ನಿವಾರಿಸುವ ಆಲೋಚನೆಯಿಂದ ಕೌಶಿಕರು ಧೀರನೂ ಧೀಮಂತನೂ ಆದ ಶ್ರೀರಾಮನನ್ನು ಕರೆತರುವ ಯೋಜನೆಯನ್ನು ಹಾಕಿಕೊಂಡರು. ಮುನಿಗಣವನ್ನು ಸೇರಿಕೊಂಡು ಅಯೋಧ್ಯೆಯನ್ನು ಪ್ರವೇಶಿಸಿದರು. ಮಹಾತ್ಮರ ಆಗಮನದ ಸುದ್ದಿ ಮುಟ್ಟಿತು. ದಶರಥನು ರಾಜವೈಭವದೊಂದಿಗೆ ಸಭಾಭವನಕ್ಕೆ ಸ್ವಾಗತಿಸಿ ಅತಿಥಿ ಉಪಚಾರಗಳನ್ನು ಶ್ರದ್ಧಾಭಕ್ತಿಯಿಂದ ಪೂರೈಸಿದನು. ಉಭಯ ಕುಶಲೋಪರಿ ಪ್ರಶ್ನೆಗಳ ತರುವಾಯ ವಿಶ್ವಾಮಿತ್ರರು ಯಜ್ಞಕ್ಕೆ ದೈತ್ಯರಿಂದ ಆಗಿರತಕ್ಕ ಆತಂಕಗಳನ್ನು ದಶರಥನಿಗೆ ವಿವರಿಸಿದರು. ರಾಜ, ನಾವೇನು ಧನ ಕನಕ ವಸ್ತು ವಾಹನಗಳನ್ನು ಬೇಡಲು ಬಂದಿಲ್ಲ. ಅಶನ ವಸನಗಳ ಅಗತ್ಯವಿಲ್ಲ. ಅನ್ನ ಚಿನ್ನದ ಆಸೆಯೂ ಇಲ್ಲ. ಸರ್ವವನ್ನೂ ತ್ಯಾಗ ಮಾಡಿದ ನಮಗೆ ಇನ್ನಾವುದರ ಮೇಲೆ ಮೋಹ? ಭೂಲೋಕದ ಸುಭಿಕ್ಷೆಗೆ ಯಜ್ಞಗಳು ಸದಾ ಆಗಬೇಕಾಗಿವೆ. ದುರುಳರಾದ ಅಸುರರು ಹೋಮದ ಧೂಮವನ್ನು ನೋಡಿದ ಕೂಡಲೇ ವಿಘ್ನವನ್ನು ತಂದೊಡ್ಡುತ್ತಿದ್ದಾರೆ. ನಿನ್ನಿಂದ ಮಹದುಪ ಮಹದುಪಕಾರವಾಗಬೇಕಿದೆ. ಯಾಗ ಸಂರಕ್ಷಣೆಗೆ ರಾಘವ ದೇವನನ್ನು ಕೊಡು ಎಂದು ಕೇಳಿದರು. ಮುನಿಪ ಕೌಶಿಕರ ಮಾತುಗಳು ಭೂಪಾಲಕನ ಕಿವಿಗೆ ಕಾದ ಸೀಸವನ್ನು ಹೊಯ್ದಂತಾಯಿತು. ಆಕಾಶವೇ ಕಳಚಿ ಬಿದ್ದಂತಾಯಿತು. ಮುನಿಗಳ ವಚನವೆಂಬ ಬಾಣವು ದಶರಥನ ಉರವನ್ನು ಪ್ರವೇಶಿಸಿ ಬೆನ್ನಲ್ಲಿ ಮೂಡಿಬಂತು. ಅರೆಕ್ಷಣ ಸ್ತಂಭೀಭೂತನಾಗಿ ಮಾತನಾಡಲಾರದೆ ಮೂಕನಾದನು. ಸ್ವಲ್ಪ ಹೊತ್ತಿನಲ್ಲಿಯೇ ಚೇತರಿಸಿಕೊಂಡು ಕಣ್ಣುಜ್ಜಿಕೊಂಡು ಕತ್ತನ್ನು ಬಗ್ಗಿಸಿ ವಿನೀತನಾಗಿ ವಿಶ್ವಾಮಿತ್ರರನ್ನು ಉದ್ದೇಶಿಸಿ ತನ್ನ ಮನದಳಲನ್ನು ತೋಡಿಕೊಂಡನು. ನನ್ನ ಮಗು ಶ್ರೀರಾಮಚಂದ್ರನು ಇನ್ನೂ ಹದಿನಾರು ಹರೆಯದ ಹೊಸ್ತಿಲನ್ನು ದಾಟಲಿಲ್ಲ. ಈ ಬಾಲ್ಯ ವಯಸ್ಸಿನಲ್ಲಿಯೇ ಯುದ್ಧ ಮುಖಂಡನಾಗುವ ಅರ್ಹತೆಯನ್ನು ಈತನು ಪಡೆದಿಲ್ಲ.
ಮಾಯಾವಿಗಳಾದ ಅಸುರರಲ್ಲಿ ರಘುರಾಮನಿಗೆ ಯುದ್ಧ ಮಾಡಲು ಅಸಾಧ್ಯ. ನನ್ನ ಅತಿಯಾದ ಪುತ್ರ ವ್ಯಾಮೋಹವು ಆತನನ್ನು ಕಾಳಗಕ್ಕೆ ಕಳುಹಿಸದ ಹಾಗೆ ಪ್ರೇರೇಪಿಸುತ್ತದೆ. ಅಂತಃಕರಣವನ್ನು ಬಿಚ್ಚಿ ಮಾತನಾಡುತ್ತಿದ್ದೇನೆ. ಸರ್ವಥಾ ರಾಮನನ್ನು ಕಳುಹಿಸಲಾರೆ. ಧರಣಿಪಾಲನಾದ ನಾನು ಯಾಗ ರಕ್ಷಣೆಯ ಭಾರವನ್ನು ವಹಿಸುತ್ತೇನೆ. ಸಶಸ್ತ್ರನಾಗಿ ಸೈನ್ಯ ಸಮೇತನಾಗಿ ಸಿದ್ಧಾಶ್ರಮಕ್ಕೆ ಬಂದು ನಿಮ್ಮ ಬೆಂಗಾವಲಿಗೆ ನಿಲ್ಲುತ್ತೇನೆ. ಅಧ್ವರವು ದೈತ್ಯರಿಂದಾಗಿ ತೊಂದರೆಗೆ ಒಳಗಾಗದ ಹಾಗೆ ಮಾಡುತ್ತೇನೆ. ನನ್ನ ಈ ದೈನ್ಯ ಸಲಹೆಯನ್ನು ತಾವು ಸ್ವೀಕರಿಸಬೇಕು. ಮಹಾರಾಜನ ದುಃಖಸ್ಥಿತಿಯನ್ನು ಕಂಡು ಅಪರೋಕ್ಷ ಜ್ಞಾನಿಗಳಾದ ವಿಶ್ವಾಮಿತ್ರರು ನಸುನಕ್ಕರು. ದಶರಥ, ನಿನ್ನ ತೋಳಬಲದಲ್ಲಿ ಶಂಕೆಯನ್ನು ನಾನು ವ್ಯಕ್ತಪಡಿಸುತ್ತಿಲ್ಲ. ಆದರೆ ಈ ಯುದ್ಧ ಕಾರ್ಯ ನಿನ್ನ ವತ್ಸನಿಂದಲೇ ಆಗಬೇಕಾಗಿದೆ. ನಿನ್ನ ಜ್ಯೇಷ್ಠ ಕುಮಾರನು ಕೇವಲ ನಿನ್ನ ಮಗನಲ್ಲ. ಆತನು ಮಾಯಾನರ ಅಖಿಲ ಅಮರರ ದೂರನ್ನು ಕರುಣೆಯಿಂದ ಆಲಿಸಿ ಭೂಭಾರವನ್ನು ಇಳುಹಸಲೋಸಗ ಭೂಮಿಗಿಳಿದ ಭಗವಂತ. ದಶರಥ ಕೌಸಲ್ಯೆಯರ ವತ್ಸನೆಂಬುದು ನಿಮಿತ್ತ ಮಾತ್ರ. ಪರಮ ಪಾವನೆಯಾದ ಗಂಗೆಯು ಮನೆಯ ಬಳಿಯಲ್ಲಿಯೇ ಹರಿದು ಹೋಗುವಾಗ ಅದರಲ್ಲಿ ಸ್ನಾನ ಮಾಡದೆ ಬಾವಿಯ ನೀರಿಗಾಗಿ ಹಾತೊರೆಯುವರೇ? ಸರ್ವಲಕ್ಷಣ ಸಂಪನ್ನನಾದ ಅಜಾನುಬಾಹುವಾದ ಶ್ರೀರಾಮನನ್ನು ಅರೆಗಳಿಗೆಯೂ ವಿಳಂಬಿಸದೆ ಅರಮನೆಯಿಂದ ನನ್ನ ಜೊತೆಯಲ್ಲಿ ಕಳುಹಿಸು. ಅವನ ಕಲ್ಯಾಣದ ಜವಾಬ್ದಾರಿಯನ್ನು ನಾನು ವಹಿಸಿಕೊಳ್ಳುತ್ತೇನೆ ಎಂದರು. ಚಕ್ರವರ್ತಿಗೆ ಅತ್ತ ದರೆ ಇತ್ತ ಹುಲಿ ಎಂದಂತಾಯಿತು. ಕತ್ತರಿಯ ನಡುಭಾಗದಲ್ಲಿ ಅಡಕೆಯಂತೆ ಸಿಲುಕಿಕೊಂಡನು. ಮುನಿಗಳು ಮುನಿದು ಎಲ್ಲಿ ಶಾಪವನ್ನು ಕೊಡುವರೋ ಎಂಬ ಭಯ ಒಂದು ಕಡೆ. ಇನ್ನೊಂದು ಕಡೆಯಲ್ಲಿ ತನ್ನ ಜೀವಕ್ಕಿಂತಲೂ ಹೆಚ್ಚು ವಾತ್ಸಲ್ಯದಿಂದ ಕಂಡ ಶ್ರೀರಾಮನನ್ನು ಬಲಾಢ್ಯರಾದ ರಾಕ್ಷಸರ ವಧೆಗೆ ಹೇಗೆ ಕಳುಹಿಸಲಿ ಎಂಬ ಚಿಂತೆ. ವಿಶ್ವಾಮಿತ್ರರು ಕೇವಲ ದಶರಾತ್ರಿಗಳಷ್ಟು ಅವಧಿಗೆ ಮಾತ್ರ ಶ್ರೀರಾಮನನ್ನು ಪಡೆಯುವ ಬಯಕೆಯನ್ನು ವ್ಯಕ್ತಪಡಿಸುತ್ತಿದ್ದರೂ ಕೂಡ ಬಾಹುಬಲ ಸಂಪನ್ನರಾದ ಸುಬಾಹು ಮಾರೀಚರನ್ನು ರಾಮನು ಯುದ್ಧದಲ್ಲಿ ಎದುರಿಸಲು ಅಸಾಧ್ಯವೇ ಸರಿ ಎಂಬ ಚಿಂತೆಯ ಯೋಚನಾ ತರಂಗದಲ್ಲಿ ರಾಜನು ಮುಳು ಮುಳುಗುತ್ತೇಳುತ್ತ ದುಃಖಾಕ್ರಾಂತನಾದನು. ಆ ಅಸಹಾಯಕ ಪರಿಸ್ಥಿತಿಯನ್ನು ಗುರುಗಳಾದ ವಸಿಷ್ಠರು ಕಂಡರು. ರಾಜ, ಅಧೈರ್ಯಪಡಬೇಡ. ನೀನು ಧರ್ಮಾತ್ಮನೆಂದು ಪ್ರಸಿದ್ಧಿಯಾಗಿದ್ದಿ. ಇಕ್ಷ್ವಾಕು ಕುಲದಲ್ಲಿ ಸೂರ್ಯನಂತೆ ಶೋಭಿಸುತ್ತಿದ್ದೀಯ. ಕ್ಷತ್ರಿಯೋತ್ಪನ್ನರಾದ ವಿಶ್ವಾಮಿತ್ರರ ಸಂರಕ್ಷಣೆಯ ಕವಚವಿರುವಾಗ ನಿನಗೇಕೆ ಭಯ? ಲೋಕದ ಯಾವ ದುಷ್ಟಶಕ್ತಿಯೂ ಏನನ್ನೂ ಮಾಡಲಾರದು. ವಿದ್ಯಾನಿಧಿಯೂ ವಿದ್ಯಾವಾರಿಧಿಯೂ ಆದ ಕೌಶಿಕರ ಅನುಗ್ರಹದಿಂದ ನಿನ್ನ ಸುಪುತ್ರನು ಲೋಕವಿಖ್ಯಾತನಾಗುವನು. ಋಷಿಪುಂಗವರು ತಿಳಿಸಿದ ಹಾಗೆ ನಿಮಿತ್ತ ಮಾತ್ರಕ್ಕೆ ನಿನ್ನ ಕಂದನಾಗಿ ಅಯೋಧ್ಯೆಯಲ್ಲಿ ಜನಿಸಿದ್ದಾನೆ. ಈತನೇ ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮನಾಗಿ ಅವತಾರವೆತ್ತಿ ದುರುಳರ ವಧೆಯನ್ನು ಮಾಡಿದ್ದಾನೆ. ಅಮೋಘವಾದ ಸಕಲ ಮಂತ್ರಶಾಸ್ತ್ರಗಳೂ ಈ ವಿಶ್ವಾಮಿತ್ರ ಮಹರ್ಷಿಗಳಿಗೆ ತಿಳಿದಿದೆ. ರಾಮನನ್ನು ಕಳುಹಿಸುವ ವಿಷಯದಲ್ಲಿ ಯಾವ ಸಂಶಯವೂ ಬೇಡ. ಈ ನೀಚರನ್ನು ಕೌಶಿಕರು ಸ್ವತಃ ಕೊಲ್ಲಲು ಶಕ್ತರಾಗಿದ್ದರೂ ನಿನ್ನ ಪುತ್ರನ ಮುಂದಿನ ಶ್ರೇಯಸ್ಸಿಗೋಸ್ಕರ ಆತನನ್ನು ನಿನ್ನಲ್ಲಿ ಕೇಳುತ್ತಿದ್ದಾರೆ ಅಷ್ಟೆ ಎಂದರು. ವಸಿಷ್ಠರ ವಾಕ್ಯಗಳನ್ನು ಆಜ್ಞೆಯೆಂದು ಶಿರಸಾವಹಿಸಿ ಮಗನನ್ನು ಕಳುಹಿಸಲು ಮನಮಾಡಿದನು. ರಘುವರನನ್ನು ಬಿಟ್ಟು ಲಕ್ಷ್ಮಣನೂ ನಿಲ್ಲುವಂತಿಲ್ಲ. ಅವರು ಗಂಡಭೇರುಂಡ ಪಕ್ಷಿಯ ಎರಡು ಮುಖಗಳಂತೆ ಇದ್ದವರು. ಅಣ್ಣನೊಟ್ಟಿಗೆ ತಮ್ಮನೂ ಹೊರಟಾಯಿತು. ಈರ್ವರೂ ದೇದೀಪ್ಯಮಾನರಾದ ಅಶ್ವಿನೀ ದೇವತೆಗಳಂತೆ ಕಂಗೊಳಿಸುತ್ತಿದ್ದರು. ದಶರಥನು ಕುಮಾರದ್ವಯರ ಶಿರಗಳನ್ನು ಆಘ್ರಾಣಿಸಿ ಇಬ್ಬರನ್ನೂ ವಿಶ್ವಾಮಿತ್ರನಿಗೆ ಒಪ್ಪಿಸಿದನು. ತನ್ನ ದುಃಖ ಭಂಡಾರಕ್ಕೆ ಮೌನದ ಮುದ್ರೆಯನ್ನು ಒತ್ತಿದನು. ಉಕ್ಕಿ ಹೊರಸೂಸುವ ಕಣ್ಣೀರನ್ನು ಒರೆಸಿ ಮನಸ್ಸಿಲ್ಲದ ಮನಸ್ಸಿನಿಂದ ಬೀಳ್ಕೊಟ್ಟನು. ಮೂವರು ರಾಣಿಯರು ಏನೂ ಮಾಡಲು ತೋಚದೆ ಮರದ ಕೊರಡಿನಂತೆ ನಿಂತರು. ಅವತಾರವೆತ್ತಿದ ಕಾರ್ಯ ಪ್ರಾರಂಭವಾಯಿತು ಎಂಬ ಸಂತೋಷ ದೇವತೆಗಳಿಗೆ. ನಭೋಮಂಡಲದಲ್ಲಿಯೇ ನಿಂತು ಜಯಕಾರವನ್ನು ಮಾಡಿದರು. ಪುಷ್ಪವೃಷ್ಟಿಯಾಯಿತು. ಸುರರ ಪುರಜನರ ಆಶೀರ್ವಾದದೊಂದಿಗೆ ಕುಮಾರರೀರ್ವರು ನಾಡನ್ನು ಬಿಟ್ಟು ಕಾಡನ್ನು ಸೇರಲು ಅನುವಾದರು. ಯಜ್ಞ ಸಂರಕ್ಷಣೆ. ಬಾಲಕರಾದ ರಾಮಲಕ್ಷ್ಮಣರು ಮಾತಾಪಿತೃಗಳಿಂದ ಆಶೀರ್ವಾದವನ್ನು ಪಡೆದು ಲೋಕವಂದಿತರಾದ ವಿಶ್ವಾಮಿತ್ರರನ್ನು ಹಿಂಬಾಲಿಸಲು ಅರಮನೆಯಿಂದ ಹೊರಬಂದರು. ಆ ಸುದ್ದಿಯು ಪ್ರಜೆಗಳ ಕಿವಿಗೆ ಬೀಳುತ್ತಲೇ ಎಲ್ಲರೂ ಮಹರ್ಷಿಗಳ ಕೇಳಿಕೆಯನ್ನು ಮನ್ನಿಸದ ದಶರಥನನ್ನು ನಿಂದಿಸಿ ಕೌಶಿಕರನ್ನು ಮನಸಾ ಶಪಿಸಲು ಪ್ರಾರಂಭಿಸಿದರು. ಅಯೋಧ್ಯೆಯಿಂದ ಒಂದೂವರೆ ಯೋಜನ ದೂರ ಸಾಗಿ ಪವಿತ್ರ ಸರಯೂ ನದಿಯ ದಕ್ಷಿಣ ತೀರಕ್ಕೆ ಬಂದರು. ಮುನಿಗಳು ವತ್ಸರೀರ್ವರನ್ನು ಹತ್ತಿರ ಕರೆದು ಹೇಳಿದರು. ಪ್ರಸಿದ್ಧವಾದ ಸೂರ್ಯಾನ್ವಯದಲ್ಲಿ ಹುಟ್ಟಿರತಕ್ಕ ನಿಮಗೆ ಮುಂದಕ್ಕೆ ಪ್ರಜಾರಕ್ಷಣೆಯನ್ನು ಮಾಡುವುದು ಆದ್ಯ ಕರ್ತವ್ಯವಾಗಿರುತ್ತದೆ. ಸಜ್ಜನರ ಬಾಳ್ವೆ ಸಾಂಗವಾಗಿ ಸಾಗಲು ದುಷ್ಟ ನಿಗ್ರಹವಾಗಬೇಕಿದೆ. ನಿಮ್ಮ ದೈಹಿಕ ಬಲ, ಆತ್ಮಬಲವನ್ನು ವೃದ್ಧಿಸಲು ಬಲ ಅತಿಬಲ ಎಂಬ ವಿದ್ಯೆಯನ್ನು ಬೋಧಿಸುತ್ತೇನೆ. ಈ ಮಂತ್ರದ ಅನುಷ್ಠಾನದಿಂದ ಶ್ರಮ, ರೋಗ ರುಜಿನಾದಿಗಳು ಬಾಧಿಸುವುದಿಲ್ಲ. ಭೂಮಂಡಲದಲ್ಲಿ ಅಖಂಡ ಭುಜ ಬಲವು ಬಲವುಳ್ಳ ಉಳ್ಳವರಾಗಿ ಮೆರೆಯುವಿರಿ. ಮಂತ್ರೋಪದೇಶದಿಂದ ರಾಮಲಕ್ಷ್ಮಣರಲ್ಲಿ ತೇಜಸ್ಸು ಮಿಂಚಿನಂತೆ ಸಂಚಾರವಾಯಿತು. ವಿಶೇಷ ವಿದ್ಯೆಯ ಅನುಗ್ರಹದಿಂದ ಗಗನದಲ್ಲಿ ಉದಯಕ್ಕೆ ಬರುತ್ತಿರುವ ರವಿಯಂತೆ ಶೋಭಿಸತೊಡಗಿದರು. ಹಂಸತೂಲಿಕಾ ತಲ್ಪದಲ್ಲಿ ಪವಳಿಸಬೇಕಾದ ಕುಮಾರರು ಕಾಡಿನ ಹುಲ್ಲು ಛಾವಣಿಯ ಹಾಸಿಗೆಯಲ್ಲಿ ಮಲಗಿದರು. ನಿಶಾಕಾಲವು ಕಳೆದು ಬ್ರಾಹ್ಮೀ ಸಮಯವು ಪ್ರಾಪ್ತವಾಗಲು ಕೌಶಿಕರು ಮಕ್ಕಳೀರ್ವರನ್ನು ನಿದ್ದೆಯಿಂದ ಎಬ್ಬಿಸಿ ಹೇಳಿದರು. ಮಗು, ನಿನಗೆ ಜನ್ಮ ಕೊಟ್ಟಿರುವ ಕೌಸಲ್ಯಾದೇವಿಯು ನಿಜವಾಗಿಯೂ ಭಾಗ್ಯದ ಗಣಿಯಾಗಿರುತ್ತಾಳೆ. ನರಪುಂಗವನೇ ಏಳು, ಎದ್ದು ಸೂರ್ಯೋದಯವಾಗುವ ಮುನ್ನವೇ ನಿತ್ಯಾಹ್ನಿಕವನ್ನು ನೆರವೇರಿಸು.
ರಾಮ ಲಕ್ಷ್ಮಣರು ಗುರುಗಳ ಆಜ್ಞೆಪ್ರಕಾರ ನಿತ್ಯಕರ್ಮಗಳನ್ನು ಪೂರೈಸಿ ಗುರುಗಳೊಂದಿಗೆ ಮುಂದೆ ಪ್ರಯಾಣ ಮಾಡಿದರು. ಗಂಗಾ ಸರಯೂ ನದಿಗಳ ಸಂಗಮವನ್ನು ಸಮೀಪಿಸಲು ಮಹರ್ಷಿಗಳು ಮಕ್ಕಳನ್ನು ಕರೆದು, ವತ್ಸ, ಇಲ್ಲಿ ರುದ್ರನು ಕೋಪೋದ್ರಿಕ್ತನಾಗಿ ಕಾಮೇಶ್ವರನನ್ನು ಶಪಿಸಿದ್ದನು. ಕಾಮನ ಅಂಗಗಳು ಸುಟ್ಟು ಬೂದಿಯಾದುದರಿಂದ ಈ ಪ್ರದೇಶವನ್ನು ಅಂಗದೇಶವೆಂದು ಹೆಸರಿಸಿದ್ದಾರೆ. ಇಲ್ಲಿಯೇ ಸನಿಹದಲ್ಲಿರುವ ಕಾಮಾಶ್ರಮದಲ್ಲಿ ರಾತ್ರಿಯನ್ನು ಕಳೆದು ಮುಂದೆ ಹೋಗೋಣ ಎಂದರು. ಮರುದಿನ ಮುಂಜಾನೆ ನಿತ್ಯಕ್ರಿಯೆಗಳನ್ನು ಮುಗಿಸಿ ಗಂಗೆಯ ಬಳಿ ಬಂದು ಆಸುಪಾಸು ಪ್ರದೇಶಗಳ ಪರಿಚಯ ಮಾಡಿದರು. ಬ್ರಹ್ಮ ಸರಸ್ಸಿನಿಂದ ಹುಟ್ಟಿದ ನದಿಯಾದ್ದರಿಂದ ಸರಯೂ ನದಿಯಾಗಿದೆ. ಇದರ ಹತ್ತಿರ ಇರುವ ವನಪ್ರದೇಶವು ಜನರ ಪ್ರವೇಶಕ್ಕೆ ದುರ್ಗಮವಾಗಿದೆ. ವೃತ್ರಾಸುರನನ್ನು ಕೊಂದ ದ್ವೇಷವನ್ನು ಹೋಗಲಾಡಿಸಲು ಸ್ವರ್ಗಾಧಿಪತಿಯಾದ ಮಹೇಂದ್ರನಿಗೆ ಮಂತ್ರೋದಕದಿಂದ ಅಭಿಷೇಕ ಮಾಡಿದರು. ಇಂದ್ರನ ಅಶುಚಿತ್ವವು ಮತ್ತು ಹಸಿವು ಎರಡೂ ನಿವಾರಣೆಯಾದ್ದರಿಂದ ಈ ಪ್ರದೇಶಗಳು ಕಾಲಕ್ರಮೇಣ ಮಲದ ಅಶುಚಿತ್ವ ಮತ್ತು ಕರುಷ ಹಸಿವು ಎಂಬ ರಾಜ್ಯಗಳಾಗಿ ಪ್ರಖ್ಯಾತಪಟ್ಟಿವೆ. ಆ ಘಟನೆಯ ಸ್ಮರಣಾರ್ಥವಾಗಿ ಇವು ಇರಿಸಲ್ಪಟ್ಟ ಹೆಸರುಗಳು ಅಥವಾ ಇದನ್ನು ಕಲುಷ ಕಾಂತಾರವೆಂದು ಕರೆಯುವುದಿದೆ. ಈ ಸ್ಥಳದಿಂದ ಸಾಧಾರಣ ಒಂದೂವರೆ ಯೋಜನ ದೂರದಲ್ಲಿ ತಾಟಕಿಯೆಂಬ ದುಷ್ಟೆಯು ವಾಸಿಸುತ್ತಿರುವುದರಿಂದ ಅದನ್ನು ತಾಟಕವನ ಎಂದು ಉಲ್ಲೇಖಿಸಿದ್ದಾರೆ. ಆ ದಾನವಿಯು ಸುಕೇತನೆಂಬ ಯಕ್ಷನ ಮಗಳು. ಹತ್ತು ಸಾವಿರ ಆನೆಗಳ ಬಲವನ್ನು ಪಡೆದು ಅವಳು ಜಂಬಪುತ್ರನಾದ ಸುಂದನೆಂಬುವನನ್ನು ವಿವಾಹವಾದಳು. ಇವರಿಗೆ ಮಾರೀಚನೆಂಬ ಮಗನು ಜನಿಸಿದನು. ಪುಣ್ಯಾತ್ಮರಾದ ಅಗಸ್ತ್ಯ ಋಷಿಗಳ ಮೇಲೆ ಅವಳು ಆಕ್ರಮಣ ಮಾಡಲು ಹೋಗಿ ಅವರ ಶಾಪದಿಂದ ಭೀಕರ ರೂಪದ ರಕ್ಕಸಿಯಾದಳು. ನರಭಕ್ಷಕಿಯಾದ ಈಕೆಯನ್ನು ಸ್ತ್ರೀವಧೆ ಸರ್ವಥಾ ಸಲ್ಲದೆಂಬುದಕ್ಕಾಗಿ ವಧಿಸದೇ ಇರಬಾರದು. ಮಹಿಳೆಯರಲ್ಲಿ ಇರಬೇಕಾದ ಯಾವೊಂದು ಗುಣವೂ ಇವಳಲ್ಲಿ ಇಲ್ಲ. ಶಾಸ್ತ್ರವಚನದಂತೆ ಹೆಂಗಸಿನ ಹನನ ನಿಷಿದ್ಧವಾಗಿದ್ದರೂ ಈಕೆಗೆ ಇದು ಅನ್ವಯವಾಗುವುದಿಲ್ಲ. ಸ್ತ್ರೀ ಸಹಜವಾದ ಉತ್ತಮ ನಡತೆಯು ಇವಳಲ್ಲಿಲ್ಲ. ಮಾನವರನ್ನು ತಿಂದು ತೇಗಿ ಆನಂದ ಪಡೆಯುತ್ತಾಳೆ. ಅರೆಕ್ಷಣವೂ ಆಲೋಚಿಸದೆ ಸಂದರ್ಭ ಬಂದಾಗ ಹಿಂದೆ ಮುಂದೆ ನೋಡದೆ ಆಕೆಯನ್ನು ಕೊಲ್ಲು. ಮಹರ್ಷಿಗಳ ಮಾತನ್ನು ಮಹದಾಜ್ಞೆಯೆಂದು ಸ್ವೀಕರಿಸಿ ಕೋದಂಡಧಾರಿಗಳಾಗಿ ಮೈಯನ್ನೆಲ್ಲ ಕಣ್ಣುಗಳನ್ನಾಗಿ ಮಾಡಿಕೊಂಡು ಆಕೆಯ ಆಗಮನವನ್ನು ರಾಮ ಲಕ್ಷ್ಮಣರು ಕಾದು ನಿಂತರು. ಅತ್ತ ನರವಾಸನೆ ತಾಟಕಿಯ ಮೂಗಿಗೆ ಸೋಂಕಿದ ಕೂಡಲೇ ದೂರದಿಂದಲೇ ಬೊಬ್ಬೆಯೊರೆಯುತ್ತಾ ಆ ರಾಕ್ಷಸಿ ಧಾವಿಸಿ ಬಂದಳು. ನಭೋಮಂಡಲವು ಧೂಳಿನಲ್ಲಿ ಮುಳುಗುವಂತೆ ಮಾಡಿ ಘರ್ಜಿಸಲಾರಂಭಿಸಿದಳು. ಇಕ್ಷ್ವಾಕು ವಂಶಪ್ರಸೂತನಾದ ರಘುರಾಮನು ಗುರುಗಳಿಗೆ ಸಾಷ್ಟಾಂಗವೆರಗಿ ಮನಸಾ ಆಶೀರ್ವಾದವನ್ನು ಅಪೇಕ್ಷಿಸಿ ಧನಸ್ಸಿನ ಮಧ್ಯಭಾಗವನ್ನು ಎಡಮುಷ್ಟಿಯಿಂದ ಹಿಡಿದು ರಕ್ಕಸಿಯ ಹೃದಯ ಜರ್ಜರಿಯುವಂತೆ ಹೆದೆಯನ್ನು ಮೀಟಿ ಝೇಂಕಾರ ಮಾಡಿದನು. ಅವಳ ಆಟೋಪ ಆರ್ಭಟ ಆ ವೀರಪುಂಗವನಿಗೆ ಗಣ್ಯವೇ? ದಶರಥ ಕುಮಾರನಿಗೆ ಸಿಟ್ಟು ನೆತ್ತಿಗೇರಿತು. ಮಾಯಾವಿಯಾದ ಆಕೆಯು ರಾಮನನ್ನುದ್ದೇಶಿಸಿ ಗಗನ ಬಿರಿಯುವಂತೆ ಅಬ್ಬರಿಸಿದಳು. ಋಷಿಮುನಿಗಳ ಮಾತು ಮಾತನ್ನು ಕೇಳಿ ನಮ್ಮ ವಾಸಸ್ಥಾನಕ್ಕೆ ದಾಳಿ ಮಾಡಿದ್ದೀರಿ. ಹಲವು ಸಾವಿರ ಜನರನ್ನು ತಿಂದು ಮುಗಿಸಿದ ನನಗೆ ನೀವೇನು ಗಣ್ಯ? ಹಲ್ಲಿಗೆ ಹಲ್ಲು ತಾಗದ ರೀತಿಯಲ್ಲಿ ನಿಮ್ಮನ್ನು ನುಂಗುವೆ ಎಂದು ಮತ್ತೊಮ್ಮೆ ಆರ್ಭಟೆಯಿತ್ತಳು. ಬಡಮುನಿಗಳ ರಕ್ತ ಹೀರಿ ಅವಳಿಗೆ ಅಭ್ಯಾಸವಾಗಿತ್ತು. ರಾಮನಿಂದ ತೀಕ್ಷ್ಣವಾದ ಬಾಣ ಪ್ರಯೋಗವಾಗುತ್ತಲೇ ರಕ್ಕಸಿ ಇನ್ನೊಮ್ಮೆ ಘರ್ಜಿಸಿ ಪ್ರಶ್ನಿಸಿದಳು. ಅಯ್ಯ, ನೀನು ಯಾರು? ಈ ಪ್ರದೇಶವಾಗಲಿ ಅಥವಾ ನನ್ನ ಪರಿಚಯವಾಗಲಿ ನಿನಗೆ ಇರಲಿಕ್ಕಿಲ್ಲ. ಕಾಡಾಕಾಡಿ ಬವರವನ್ನು ನನ್ನಲ್ಲಿ ಕೊಡಬೇಕಾದರೆ ನಿನ್ನನ್ನು ಯಾರೋ ಇಲ್ಲಿಗೆ ಪ್ರೋತ್ಸಾಹಿಸಿ ಕರೆತಂದಿರಬೇಕು. ಇದು ನನ್ನ ವನ. ತಾಟಕವನವೆಂದೇ ಪ್ರಸಿದ್ಧಿ. ಈ ಪ್ರದೇಶದಲ್ಲಿ ನನ್ನ ಆರ್ಭಟಕ್ಕೂ ಹೆದರದೆ ಇರಬೇಕಾದರೆ ನಿನ್ನ ಹೃದಯ ಎಷ್ಟು ಗಟ್ಟಿಯಾಗಿರಬೇಕು. ಈ ಹಿಂದೆ ಹಲವರು ಯುದ್ಧ ಮಾಡಿ ಯಮನಗರಿಗೆ ತೆರಳಿದ್ದಾರೆ. ನಿನ್ನ ಅವಸ್ಥೆಯೂ ಅಷ್ಟೆ. ತಾಟಕಿಯು ಆ ಮಾತನ್ನು ಹೇಳುತ್ತಿರುವಾಗಲೇ ಆಲಿಕಲ್ಲಿನ ಮಳೆ ಸುರಿಯಿತು. ಬಿರುಗಾಳಿಯಿಂದ ಧೂಳು ತುಂಬಿತು. ಮಿಂಚು ಮಿಂಚಿತು. ವತ್ಸ, ಇನ್ನು ತಡಮಾಡಬೇಡ ಎಂಬ ವಚನಗಳನ್ನು ವಿಶ್ವಾಮಿತ್ರರಿಂದ ಕೇಳುತ್ತಲೇ ತನ್ನ ಮಂತ್ರಾಸ್ತ್ರಗಳನ್ನು ಪ್ರಯೋಗಿಸಿ ಬೆಟ್ಟದಂತಿದ್ದ ಅಸುರೆಯನ್ನು ಕ್ಷಣಾರ್ಧದಲ್ಲಿ ಅಸುನೀಗುವಂತೆ ಮಾಡಿದನು. ಕೌಶಿಕರನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಪ್ರಯೋಗ ಮಾಡಿದ ಶಬ್ದವೇದಿ ಬಾಣವು ದಾನವಿಯ ಕರ್ಕಶ ಶಬ್ದವನ್ನು ಶಾಶ್ವತವಾಗಿ ಅಡಗಿಸಿತು. ಪರ್ವತಾಕಾರದಲ್ಲಿ ಬಿದ್ದ ಹೆಣವನ್ನು ಕಂಡು ಸಜ್ಜನರು ನಿಟ್ಟುಸಿರು ಬಿಟ್ಟರು. ನಭೋಮಂಡಲದಲ್ಲಿ ದೇವತೆಗಳು ಪುಷ್ಪವೃಷ್ಟಿಯನ್ನು ಗೈದರು. ವನಸುಮಗಳು ಅರಳಿಕೊಂಡವು. ಮಂದಮಾರುತನು ಸೌರಭವನ್ನು ಹೊತ್ತು ರಾಮನತ್ತ ತಂಪನ್ನು ತಂದನು. ಋಷಿಗಳು ಸ್ವಸ್ತಿವಾಚನವನ್ನು ಮಾಡಿದರು. ಅವತಾರದ ಪ್ರಥಮ ಕಾಣಿಕೆಯಾಗಿ ತಾಟಕಿಯ ವಧೆಯಾಯಿತು. ಶಾಂತಿಮಂತ್ರದ ಪ್ರಭಾತ ಗೀತೆ ಹಾಡಲ್ಪಟ್ಟಿತು. ವಿಶ್ವಾಮಿತ್ರರು ಮಕ್ಕಳನ್ನು ಆನಂದದಿಂದ ಹರಸಿ ತಮ್ಮ ಆಶ್ರಮದ ಕಡೆ ಪ್ರಯಾಣ ಬೆಳೆಸಿದರು. ಪ್ರಸನ್ನಚಿತ್ತರಾದ ಗುರುಗಳು ಪ್ರತಿದಿನ ಪ್ರಾತಃಕಾಲ ರಾಮಲಕ್ಷ್ಮಣರ ಭವಿಷ್ಯ ಜೀವನದಲ್ಲಿ ದುಷ್ಟರ ವಧೆಗೆ ಅನುಕೂಲವಾಗುವಂತೆ ಅನುಗ್ರಹಪೂರ್ವಕ ದಿವ್ಯಾಸ್ತ್ರಗಳ ಅನುಸಂಧಾನವನ್ನು ಉಪದೇಶಿಸಿದರು. ಮುಂದೆ ಇರುವ ಸ್ಥಳಗಳನ್ನು ಪರಿಚಯಿಸಿದರು. ನೋಡು, ಇದೇ ಸಿದ್ಧಾಶ್ರಮ. ಬಲಿ ಮಹಾರಾಜನು ಶತಯಾಗವನ್ನು ಮಾಡಿ ದೇವೇಂದ್ರ ಪದವಿಯನ್ನು ದಕ್ಕಿಸಿಕೊಳ್ಳಬೇಕೆಂದು ಪ್ರಯತ್ನ ಮಾಡಿದ್ದನು. ಅನ್ಯರ ಸ್ವತ್ತಿನಲ್ಲಿ ಆಶೆಯನ್ನು ವ್ಯಕ್ತಪಡಿಸಿದ ಬಲಿಯನ್ನು ಪಾತಾಳಕ್ಕೆ ಒತ್ತಲು.
ಸುರರ ಮೊರೆಯನ್ನು ಕೇಳಿ ವಾಮನಾಗಿ ಅವತರಿಸಿದ ಪುಣ್ಯಸ್ಥಳವಿದು. ಅವತಾರ ಮೂರ್ತಿ ವಟು ವಾಮನನು ಇಲ್ಲಿ ವಾಸ ಮಾಡಿದ್ದರಿಂದ ಇದು ಅತಿ ಪವಿತ್ರ ಸ್ಥಳವಾಗಿದೆ. ಮಹಾತ್ಮರಾದ ಕಶ್ಯಪರಿಂದ ಈ ಸ್ಥಳ ನನಗೆ ಲಭ್ಯವಾಗಿದೆ. ಭಕ್ತರ ಇಷ್ಟಾರ್ಥಗಳು ಇಲ್ಲಿ ಸಿದ್ಧಿಸುವುದರಿಂದ ಇದನ್ನು ಸಿದ್ಧಾಶ್ರಮವೆಂದು ಹೆಸರಿಸಿದ್ದಾರೆ. ಈ ಮಹಾ ತಪೋವನದಲ್ಲಿ ನಿನಗೆ ಶುಭವಾಗಲಿದೆ. ಇಲ್ಲಿರುವ ಕೋಗಿಲೆಗಳು ವೇದಗಳನ್ನು ಪಠಿಸಬಲ್ಲವು. ಗಿಳಿಗಳು ಮಂತ್ರಗಳನ್ನು ಪುನಶ್ಚರಣೆ ಮಾಡಬಲ್ಲವು. ಅಲ್ಲಿ ನೋಡು, ಅತ್ತಿಂದಿತ್ತ ಓಡುವ ಹರಿ ಹರಿಣಗಳು. ಈ ನೆಲದಲ್ಲಿ ಸರ್ಪ ಮುಂಗುಸಿಗಳೊಳಗೆ ವೈರವಿಲ್ಲ. ವ್ಯಾಘ್ರ ಹರಿಣಿಗಳು ಪರಸ್ಪರ ಪ್ರೀತಿಸುತ್ತಿವೆ. ಸುಮನೋಹರವಾದ ಈ ಕಾಡು ಸೊಬಗಿನ ತವರು ಮನೆಯಾಗಿದೆ. ಗಗನಚುಂಬಿಗಳಾದ ದಟ್ಟ ಪುಷ್ಪಮರಗಳಿಂದ, ತಂಪನ್ನು ಪಸರಿಸುವ ಬಳ್ಳಿಗಳಿಂದ, ವಿವಿಧ ಜಾತಿಯ ತರುಲತೆಗಳಿಂದ ಕೂಡಿರುವ ಈ ಪ್ರದೇಶವು ನಮ್ಮ ವಾಸಸ್ಥಾನ. ಓಂಕಾರದ ಝೇಂಕಾರ ಅಸುರರ ಕಿವಿಯನ್ನು ಮುಟ್ಟಿದ ಕೂಡಲೇ ಮಾಯಾವಿದ್ಯೆಯನ್ನು ಬಳಸಿ ಕಾಳಗವನ್ನು ಕೊಡುತ್ತಾರೆ. ಆದುದರಿಂದ ಆಶ್ರಮದ ಹೊರನಿಂತು ನೀವು ಯಜ್ಞ ರಕ್ಷಣೆಯನ್ನು ಮಾಡಬೇಕಾಗಿದೆ ಎಂದರು. ಸ್ವತಃ ಇಕ್ಷ್ವಾಕು ಕುಲದೀಪಕನು ಅಧ್ವರಕ್ಕೆ ಬರುವ ಎಡರು ತೊಡರುಗಳನ್ನು ನಿವಾರಿಸಲು ಕಟಿಬದ್ಧನಾಗಿ ನಿಂತಿದ್ದಾನೆ ಎಂದ ನಂತರ ಋತ್ವಿಜರ ಸಂತೋಷಕ್ಕೆ ಪಾರವಿದೆಯೇ? ಎಲ್ಲರೂ ಶುಚಿರ್ಭೂತರಾಗಿ ಯಜ್ಞಕುಂಡವನ್ನು ರಚಿಸಿ ಅರಣಿಯಿಂದ ಅಗ್ನಿಯನ್ನು ಹೊತ್ತಿಸಿ ಮಂಡಲಾಕಾರದಲ್ಲಿ ಕುಳಿತು ಬೃಹತ್ ಯಾಗವನ್ನು ದೇವಪ್ರೀತ್ಯರ್ಥವಾಗಿ ಪ್ರಾರಂಭಿಸಿದರು. ಋಷಿಗಳ ನಡುವೆ ವಿಶ್ವಾಮಿತ್ರರು ನಕ್ಷತ್ರಗಳ ಮಧ್ಯದಲ್ಲಿರುವ ಚಂದ್ರನಂತೆ ಶೋಭಿಸುತ್ತಿದ್ದರು. ಎಲ್ಲರಿಗೂ ಆನಂದವೇ ಆನಂದ. ಹೋಮದ ಧೂಮ ಬಾನನ್ನೇರಿತು. ಆ ವಿಷಯ ತಿಳಿದದ್ದೇ ತಡ ರಕ್ಕಸರೆಲ್ಲ ಒಂದಾದರು. ತಮ್ಮೊಡೆಯನಾದ ಸುಬಾಹು ಮಾರೀಚರಿಗೆ ತಿಳಿಸಿದರು. ದೈತ್ಯರೀರ್ವರು ತಮ್ಮ ಸೈನ್ಯದೊಂದಿಗೆ ಯಜ್ಞಶಾಲೆಗೆ ದಾಳಿಯಿಟ್ಟರು. ಗುರುಗಳಿಂದ ಅಪ್ಪಣೆಯಾಯಿತು. ವೀರಾವೇಶದಿಂದ ಆರ್ಭಟಿಸಿ ಮುಂದೆ ಬರುತ್ತಿರುವ ದಾನವರನ್ನು ಅಡ್ಡಗಟ್ಟಿ ಶ್ರೀರಾಮನು ಬಾಣಪ್ರಯೋಗ ಮಾಡಿದನು. ರಾಮನ ಶರಹತಿಯನ್ನು ತಾಳಲಾರದೆ ಧರಾತಳದಲ್ಲಿ ಬಿದ್ದು ಅಸುರರು ಅಸುವನ್ನು ನೀಗಿದರು. ರಾಜಕುಮಾರರಿಬ್ಬರು ಅಸಾಮಾನ್ಯರು ಎಂಬುದಾಗಿ ಮಾರೀಚನು ಅರಿತುಕೊಂಡು ತನ್ನ ಬಣ್ಣ ಬದಲಾಯಿಸಿದನು. ಮಾಯಾವಿಯು ಬ್ರಾಹ್ಮಣ ರೂಪ ತಾಳಿದನು. ದಾನವನ ಕಳ್ಳತನ ರಘುರಾಮನಲ್ಲಿ ನಡೆಯಲಿಲ್ಲ. ಭೂಸುರನ ವೇಷವನ್ನು ಧರಿಸಿ ಬಂದದ್ದರಿಂದ ಬ್ರಾಹ್ಮಣ ವೇಷಕ್ಕೆ ಗೌರವ ಕೊಟ್ಟು ಆತನನ್ನು ಕೊಲ್ಲದೆ ಸಮುದ್ರಕ್ಕೆ ಎಸೆದನು. ಅಷ್ಟಕ್ಕೆ ಶ್ರೀರಾಮನ ವಿಕ್ರಮವು ವಿರಾಮಗೊಳ್ಳಲಿಲ್ಲ. ದಿವ್ಯಾಸ್ತ್ರವನ್ನು ಪ್ರಯೋಗಿಸಿ ಬಲಿಷ್ಠನಾದ ಸುಬಾಹುವನ್ನು ಕೊಂದು ಉಳಿದವರೆಲ್ಲರೂ ಪಲಾಯನ ಮಾಡುವಂತೆ ಮಾಡಿದನು. ತಮ್ಮನಾದ ಸೌಮಿತ್ರಿಯು ಅಣ್ಣನಿಗೆ ಸಹಾಯವನ್ನು ಮಾಡುವುದಕ್ಕೋಸ್ಕರ ಅಸುರ ಸಮೂಹಕ್ಕೆ ಲೀಲಾಜಾಲವಾಗಿ ಶರಪ್ರಯೋಗ ಮಾಡುತ್ತಿದ್ದನು. ದುರುಳರ ನಾಮ ನಿರ್ನಾಮವಾಯಿತು. ಕೌಶಿಕರ ಯಜ್ಞವು ಪೂರ್ಣಾಹುತಿಯನ್ನು ಕಂಡಿತು. ಸಾಧು ಸಜ್ಜನರು ಋಷಿಗಳು ರಾಮಲಕ್ಷ್ಮಣರಿಗೆ ಜಯವಾಗಲೆಂದು ಹರಸಿದರು. ಮಂಗಲವನ್ನು ಹಾಡಿದರು. ಶುಭವನ್ನು ಕೋರಿದರು.